ಹಾ ಎಲ್ರಿಗೂ ನಮಸ್ಕಾರ ಗುರು, welcome back to Cricket talk Shivu. So ಇವತ್ತು ಕ್ರಿಕೆಟ್ ಅಂತ ಒಂದು ಸ್ವಲ್ಪ ಕ್ರಿಕೆಟ್ ಸ್ಪೋರ್ಟ್ಸ್ ಅಂದ್ರೆ ಸ್ವಲ್ಪ ದೂರ ಬರೋಣ. ಎದಕ್ಕಾರ ನಮ್ಮ ಸಬ್ಸ್ಕ್ರೈಬರ್ ಭಾಳ ಹತ್ರ ಭಾಳ ದಿವ್ಸ ಕಾಮೆಂಟ್ ಒಳಗೆ bro Bigg Boss review video ಮಾಡು, ಬಿಗ್ ಬಾಸ್ ಪ್ರೋಮೋ ರಿವ್ಯೂ ಮಾಡು, ಆ ಬಿಗ್ ಬಾಸ್ ಬಗ್ಗೆ ಮಾಡು, ಭಾಳ ಅಂದ್ರೆ ಭಾಳ ಕೇಳತ್ತಾರ. ಸೊ ನನಗೂ ಮಾಡ್ಬೇಕಿತ್ತು, ಆದ್ರೆ ಸ್ವಲ್ಪ ಹಿಂದೇಟ್ ಹಾಕಿದ್ದೆ. ಸೊ ಇವತ್ತು ಮಾಡೋಣ ಬಿಗ್ ಬಾಸ್ ಪ್ರೋಮೋ ರಿವ್ಯೂ. ಅಂದ್ರೆ ನಿನ್ನೆ ರಿಲೀಸ್ ಆತು, ಬ ಕಿಚ್ಚ ಸುದೀಪ್ ಅವ್ರ ಬರ್ತಡೇ ದಿವಸ ರಿಲೀಸ್ ಮಾಡ್ಯಾರು. ಅದು ಬಿಗ್ ಬಾಸ್ ಯಾವಾಗ ಸ್ಟಾರ್ಟಿಂಗ್ ಪ್ರೋಮೋ ಆ ನೋಡುವ ಹೆಂಗೈತಿ ಪ್ರೋಮೋ ಅಂತ ಹೇಳಿ ಒಂದೇ ನೋಡ್ರಿ.
ವೈವಿಧ್ಯತೆ ಅಂದ್ರೇನೆ ಕರ್ನಾಟಕ. ಪ್ರತಿ ನೂರು ಮೈಲಿಗೂ ಭಾಷೆ, ಭಾವ, ಊಟ, ಉಡೋ ಬಟ್ಟೆ ಎಲ್ಲ ಬೇರೆನೆ. ಎಂಟರ್ಟೈನ್ಮೆಂಟ್ ಅಲ್ಲಿ ಕೇಳ್ಬೇಕಾ? ಒಬ್ರಿಗ್ ನ್ಯೂಸ್ ಇಷ್ಟ, ಇನ್ನೊಬ್ರಿಗ್ ಸ್ಪೋರ್ಟ್ಸು, ಒಬ್ರಿಗ್ ಸಿನಿಮಾ, ಇನ್ನೊಬ್ರಿಗ್ ರೀಲ್ಸು, ಸಾಂಗ್ಸು, ಡ್ಯಾನ್ಸು, ಸೀರಿಯಲ್ಸು, ಪಾರ್ಟಿಯಿಂಗು.
ಬೆಂಗಳೂರಿನಲ್ಲಿ ಮಳೆರಾಯ ಅಬ್ಬರಿಸಿ ಹೋಗುತ್ತಿದ್ದಾನೆ.
ಇಷ್ಟೆಲ್ಲ ವೆರೈಟಿ ಇರೋ ನಾಡ್ನ ಒಂದು ಮಾಡೋಕ್ ಸಾಧ್ಯ ಇರೋದು ಆ ಒಂದು ಶಕ್ತಿಗ್ ಮಾತ್ರ.
ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ
ಸೂಪರ್ ಐತಿ, ಕ್ರೇಜ್
ಸ್ವಾಗತ.
ಸರ್, ಹೊಸ ಸೆಟ್ ರೆಡಿ, ಹೊಸ ಕಂಟೆಸ್ಟೆಂಟ್ಸು ರೆಡಿ. ಅಷ್ಟೇ ಅಲ್ಲ ಸರ್, ಏಳು ಕೋಟಿ ಕನ್ನಡಿಗರು ರೆಡಿ. ಸರ್, ನೀವು?
ಕೂದ್ಲು ನೋಡು ಮರ, ಹೋಗ್ತೈತಿ ಅಂತ ರೆಡಿ.
Ready.
Bigg Boss grand opening September ಇಪ್ಪತ್ತೆಂಟು.
ಸೆಪ್ಟೆಂಬರ್ ಇಪ್ಪತ್ತೆಂಟು, ನೋಡ್ this point calendar calendar. ಈ ತಿಂಗಳ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಬಿಗ್ ಬಾಸ್ ಮತ್ತೆ ರಿಟರ್ನ್ ಬರ್ಲತೈತಿ ಸೀಸನ್ ಹನ್ನೆರಡು. ಅದು ನಿಮಗೆ ಮೊನ್ನೆ ಒಂದು ಈಗ ಒಮ್ಮೆ ಬೇರೆ ಚಾನಲ್ದಾಗ ವಿಡಿಯೋ ಮಾಡಿ ಹಾಕಿದ್ದೆ, ಯಾರ್ಯಾರು ಬರ್ಬೋದೈತೆ ಅದ್ರೊಳಗೆ ಔಟ್ ಹಂಡ್ರೆಡ್ ಪರ್ಸೆಂಟ್ ಬರಂಗಿಲ್ಲ ನನ್ನ ಪ್ರಕಾರ. ನನಗೆ ಗೊತ್ತು ರಿಪೋರ್ಟ್ಸ್ ಬಂದಿದ್ದ ಪ್ರಕಾರ ಮಾಡಿದ್ದೆ. ಆದ್ರೆ ಹೊಸ ಲಿಸ್ಟ್ ಬೇರೆ ಬಂದೈತಿ, ಅದನ್ನು ನೀವು ಕಾಮೆಂಟ್ ಮಾಡ್ರೆ ನೀವು ಅದನ್ನು ಮಾಡ್ತಾನ ಇದೇ ಚಾನಲ್ದಾಗ ಮಾಡೋಣ. ಎದಕ್ಕಾರ ಸುಮ್ಮ ಎಲ್ಲ ಕತೆ ಎಲ್ಲ ಥರ ಮಾಡೋಣ, ಬರೀ ಸ್ಪೋರ್ಟ್ಸ್ ನಮಗೂ ಬೇಸರ ಆಕೈತಿ, ನಿಮಗೂ ಬೇಸರ ಆಕೈತಿ. ಸುಮ್ಮ ಎಲ್ಲ ಥರ ಇಡ್ನು. ಈ ಪ್ರೋಮೋ ರಿವ್ಯೂ ಬಗ್ಗೆ ಹೇಳೋಣ. ಏನಪ್ಪಾ ಅಂದ್ರೆ ಫಸ್ಟ್ ಫಸ್ಟಿಗೆ ಇದ್ರೊಳಗ ಪ್ರೋಮೋದಾಗ ಎಲ್ಲ ಜಿಲ್ಲಾ ಅಂತ ತಗೊಂಡಾರ. ಇದ್ರೊಳಗ ನೀವು ಮಂಗಳೂರು ತಗೋಬೋದು, ಅಥವಾ ಹುಲಿ ವೇಷದ ದಕ್ಷಿಣ ಕನ್ನಡ, ಮತ್ತು ನಮ್ಮ ಉತ್ತರ ಕನ್ನಡ, ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡ ಎಲ್ಲ ಅಂದ್ರೆ ಆಲ್ ಓವರ್ ಕರ್ನಾಟಕ ತಗೊಂಡಾರು. ಸಣ್ಣ ಹುಡುಗರು ಹಿಡ್ದು ವಯಸ್ಸಾದವ್ರ ತನಕ ತಗೊಂಡಾರ. ನೀವು ನೋಡ್ಬೋದು, ಅಜ್ಜಿ ಅವ್ರನ್ನ ಅಜ್ಜಿ ತಗೊಂಡಾರು, ಮತ್ತು ಅಜ್ಜ ತಗೊಂಡಾರು, ಮತ್ತು ನಾ ಸಾದಾ ಈ ವಯಸ್ಕವ್ರನ್ನ ತಗೊಂಡಾರು, ಸಣ್ಣ ಸಣ್ಣ ಹುಡುಗರ್ನ ತಗೊಂಡಾರು, ಮತ್ತು ಈ ರೀಲ್ಸ್ ನೋಡೋರ್ ತಗೊಂಡಾರು, ಶಾಲೆಯವ್ರನ್ನ ತಗೊಂಡಾರು, ಎಲ್ಲಾರು ಅಂದ್ರೆ ಎಲ್ಲಾರು ತಗೊಂಡಾರು. ಸೊ it means ಏನಾಯ್ತು, ಮತ್ತ ಏನ್ ಹೇಳ್ಯಾರು, ಎಲ್ಲರಿಗೆ ಎಂಟರ್ಟೈನ್ಮೆಂಟ್, ಬಿಗ್ ಬಾಸ್ ಮುಗಿದ ಮೇಲೆ ಎಂಟರ್ಟೈನ್ಮೆಂಟ್ ಎಲ್ಲರಿಗೂ ಒಂಥರ ಬೇರೆ. ಒಬ್ಬೊಬ್ರು ರೀಲ್ಸ್ ನೋಡ್ತಾರೋ, ಒಬ್ರು ಟಿವಿ ನೋಡ್ತಾರೋ, ಒಬ್ರು ಸೀರಿಯಲ್ಸ್ ನೋಡ್ತಾರೋ, ಒಬ್ರು ಪಿಕ್ಚರ್ ನೋಡ್ತಾರೋ, ಒಬ್ರು ಕ್ರಿಕೆಟ್ ನೋಡ್ತಾರೋ, ಹಿಂಗ ಬ್ಯಾರೆ ಬೇರೆ ಅಂತೇಳಿ ಅವರ ಹೇಳ್ಯಾರತ್ರಾಗ. ಆದ್ರೆ ಎಲ್ಲಾರನು ಕೂಡ್ಸು ಒಂದೇ ಒಂದು ಶೋ ಅಂದ್ರೆ ರಿಯಲ್ ಅಡ್ರೆಸ್ ಅಂದ್ರೆ ಅದು ಬಿಗ್ ಬಾಸ್ ಅಂತ ಯಾರು this is correct ಅಂತ ಹೇಳ್ಬೇಕು. ಯಾಕಂದ್ರೆ ಬಿಗ್ ಬಾಸ್ ಹತ್ರ ಒಂದೇ ಒಂದೇ ಏಜ್ ಅವ್ರು ಏನ್ ನೋಡಲ್ಲ ಅದನ್ನ. ಸಣ್ಣ ಹುಡುಗರು ಮುದುಕರ್ ತಕ ಬಿಗ್ ಬಾಸ್ ನೋಡ್ತಾರ. ಯಾರು ಎಲಿಮಿನೇಟ್ ಆದ್ರು, ಯಾರು ವೋಟಿಂಗ್ ಹೋಗ್ಬೇಕು, ಯಾರು ವೋಟಿಂಗ್ ಹಾಕ್ಬೇಕು, ಯಾರು ಬಿಗ್ ಬಾಸ್ ಬಂದ್ರು. ಯಪ್ಪ ಹೆವಿ ಅಂದ್ರೆ ಹೆವಿ ಕ್ರೇಜ್ ಅದ್ ಗುರು. ಯಪ್ಪ ಈ ಸಲ ಬಿಗ್ ಬಾಸ್ ಅಂದ್ರು ಭಾಳ ಅಂದ್ರೆ ಭಾಳ ಕಾಯ್ಕೊಂಡ್ ಕೂತಾರ. ಯಾವಾಗತ್ತ ಡೇಟ್ ಎಲ್ಲಾರು ಕಾಯ್ಲತ್ತರು. ಅಫಿಷಿಯಲಿ ಏನೈತಿ, ನಿನ್ನೆ ಕಿಚ್ಚ ಸುದೀಪ್ ಅವ್ರ ಬರ್ತಡೇ ದಿವಸ ಏನ್ ಬಿಟ್ರು, ಆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಅಂತೇಳಿ. ಆ this is correct date ಅಂತ ಹೇಳ್ಬೇಕು. ಮಸ್ತ್ ಇರುತ್ತೆ ಈ ಸಲ ಸೀಸನ್. ನೋಡು ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ ಪಕ್ಕ ನನಗೂ ಗೊತ್ತಾಗಿ ಹುಡುಕಾಡ್ಕೊಂಡ್ ಬಂದು ವಿಡಿಯೋ ಮಾಡ್ತೀನಿ ನಿಮ್ಗಂತೂ. ಅದ್ರೊಳಗೆ ಏನ ಕೀ ಪಾಯಿಂಟ್ಸ್ ಏನಪ್ಪ ಈ ಪ್ರೋಮೋ ಒಳಗೆ ನಾವು ನೋಡ್ಬೇಕಾಗಿದ್ದು ಅನ್ನೋದು, ಮೊದಲು ಇವ್ರು ಮಾಡಿ ತಗೊಂಡಿದ್ದ ಎಲ್ಲ ಎಲ್ಲ ಇದು ಎಲ್ಲ ಜಿಲ್ಲಾದ ವಿಡಿಯೋ ಮತ್ತು ತಗೊಂಡಿದ್ದು ಏಜ್ ಬಗ್ಗೆ, ಅಂದ್ರೆ ಏಜ್ ಸಣ್ಣ ಹುಡುಗರು ದೊಡ್ಡವ್ರ ತನಕ ಅದ್ ನೋಡ್ತಾರ ಅದನ್ನು. ಇನ್ನೊಂದು ಮೂರನೇದು ಆ ಯಾ ಇದು ಎಲ್ಲ ಎಲ್ಲ ಏನೈತಿ ಎಂಟರ್ಟೈನ್ಮೆಂಟ್ಗೂ ಬಾ ಬಿಗ್ ಬಾಸ್ ಅನ್ನೋದು ಹೇಳಿದ್ದು. ಇನ್ನ ನಾಲ್ಕನೇದು ಏನಪ್ಪಾ ಅಂದ್ರೆ ಕಿಚ್ಚ ಸುದೀಪ್ ಅವ್ರ ಕರ್ಲಿ ಹೇರ್. ಯಪ್ಪು ಇದೊಂಥರ ಹೊಸ ತರ ಮಾಡ್ಯಾರ ಬಿಗ್ ಬಾಸ್ ಇದು ನಮ್ಮ ಕಿಚ್ಚ ಸುದೀಪ್ ಅವ್ರು ಒಟ್ಟೆ ಹೊಸ ತರ ಹೇರ್ ಸ್ಟೈಲ್ ಒಳಗ್ ಬರ್ಲತ್ತಾರ. ಆ ಹೇರ್ ಸ್ಟೈಲ್ ಒಳಗೆ ಈ ಸಲ ಹ್ಯಾಂಗ್ ಹೋಸ್ಟ್ ಮಾಡ್ತಾರ, ಮಸ್ತ್ ಮಜಾ ಇರುತ್ತೆ ಅದನ್ನ ನೋಡ್ಲಕ. ಸೊ ಭಾಳ ಎಕ್ಸೈಟಿಂಗ್ ಈ ಸಲ ಸೀಸನ್ ಕಂದ್ರು. ನೋಡುವ ಈ ಸೀಸನ್ ಹೆಂಗ್ ಹೋಗತಿ, ಯಾರು ಬರ್ತಾರತ್ತೆ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.